ಕೆಲವೊಮ್ಮೆ ಕೆಲವು ಬರಹಗಾರರು, ಪತ್ರಕರ್ತರು ಅಥವಾ ಸಾರ್ವಜನಿಕ ಬುದ್ಧಿಜೀವಿಗಳು ತಮ್ಮ ಇಡೀ ವೃತ್ತಿಜೀವನವನ್ನು ಒಂದೇ ಗುರಿಗಾಗಿ ಮೀಸಲಿಡುತ್ತಾರೆ: ಭಾರತ, ಅದರ ನೀತಿಗಳು, ಅದರ ಸಂಸ್ಥೆಗಳು ಮತ್ತು ಅದರ ರಾಷ್ಟ್ರೀಯ ಏಕತೆಯ ವಿರುದ್ಧ ನಿರಂತರವಾಗಿ ಬರೆಯುವುದು ಮತ್ತು ಮಾತನಾಡುವುದೇ ಅವರ ಗುರಿ. ಈ ಮಾದರಿಯು ಒಬ್ಬ ವ್ಯಕ್ತಿಗೆ ಸೀಮಿತವಾಗಿಲ್ಲ, ಅಂಥವರು ಅನೇಕರಿದ್ದಾರೆ. ಅಂಥವರಿಗೆ ಒಂದು ಉದಾಹರಣೆಯೆಂದರೆ ಲೇಖಕಿ Arundhati Roy. ಅವರು ಭಾರತದ ವಿರುದ್ಧ ಮಾತನಾಡುವ ಮೂಲಕ ತಮ್ಮ ವೃತ್ತಿಜೀವನವನ್ನು ಮುನ್ನಡೆಸಿದ ವ್ಯಕ್ತಿ. ಆಗಾಗ್ಗೆ ಪ್ರತ್ಯೇಕತಾವಾದಿಗಳು, ಭಯೋತ್ಪಾದಕರು ಮತ್ತು ರಾಷ್ಟ್ರ ವಿರೋಧಿ ಶಕ್ತಿಗಳನ್ನು ಬಹಿರಂಗವಾಗಿ ಬೆಂಬಲಿಸುತ್ತಾರೆ. ಹಾಗಿದ್ದಾಗ್ಯೂ ಅವರು ಸಾವಿರದ ಒಂಬೈನೂರ ತೊಂಬತ್ತೇಳರ ಡಿಸೆಂಬರ್ ಹದಿನೈದರಂದು the God of Small Things ಕೃತಿಗಾಗಿ ಬೂಕರ್ ಪ್ರಶಸ್ತಿಯನ್ನ ಪಡೆಯುವುದು ಸೇರಿದಂತೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದರು. ಆದರೆ ಅವರು ತಮ್ಮ ಪ್ರತಿಭೆ, ಬರವಣಿಗೆ ಮತ್ತು ಖ್ಯಾತಿಯನ್ನು ಭಾರತವನ್ನು ಪದೇ ಪದೇ ಕೆಣಕಲು ಬಳಸಿಕೊಂಡರು. ಭಾರತ ವಿರೋಧಿ ಶಕ್ತಿಗಳನ್ನು ಬೆಂಬಲಿಸುವ ಬರಹಗಾರರ ಜೀವನ ಹೇಗಿರುತ್ತದೆ ಎಂಬುದನ್ನು ನಾವು ಇವತ್ತು ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ನಾಲ್ಕರಂದು ಕೇರಳದಲ್ಲಿ ನಡೆದ ತಮ್ಮ Mother Mary Comes to Me ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ Arundhati Roy ಅವರು ಉಮರ್ ಖಾಲಿದ್ಗೆ ಜಾಮೀನು ನೀಡಲು ಮತ್ತೆ ನಿರಾಕರಿಸಲಾಗಿರುವುದನ್ನು ಉಲ್ಲೇಖಿಸಿ ಆತನನ್ನು ತನ್ನ ಸ್ನೇಹಿತ ಎಂದು ಪರಿಗಣಿಸುವುದಾಗಿ ಹೇಳಿದರು. ತಮ್ಮ ಸ್ನೇಹಿತರು ಸೇರಿದಂತೆ ಅನೇಕ ಜನರು ಐದು ವರ್ಷಗಳಿಂದ ಜೈಲಿನಲ್ಲಿದ್ದಾರೆ ಎಂದು ಅವರು ಹೇಳಿಕೊಂಡರು. ಆದರೆ ಇದರ ಹಿಂದಿನ ವಿವಾದವೆಂದರೆ ಉಮರ್ ಖಾಲಿದ್ ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿ ಇಪ್ಪತ್ನಾಲ್ಕರಂದು ದೆಹಲಿಯಲ್ಲಿ ಹಿಂದೂಗಳ ಮೇಲೆ ವ್ಯವಸ್ಥಿತ ದಾಳಿಗಳನ್ನು ಒಳಗೊಂಡ ಗಲಭೆಯನ್ನು ಸಂಘಟಿಸಲು ಸಂಚು ರೂಪಿಸಿದ್ದ. ಅವನನ್ನು ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿನಾಲ್ಕರಂದು ಯುಎಪಿಎ ಮತ್ತು ಭಾರತೀಯ ದಂಡ ಸಂಹಿತೆಯ ವಿಭಾಗಗಳ ಅಡಿಯಲ್ಲಿ ಬಂಧಿಸಲಾಯಿತು. ಉಮರ್ ಖಾಲಿದ್ನ ತಂದೆ ನಿಷೇಧಿತ ಇಸ್ಲಾಮಿಕ್ ಸಂಘಟನೆಯಾದ ಸಿಮಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ. ಎರಡು ಸಾವಿರದ ಹದಿಮೂರರ ಫೆಬ್ರವರಿ ಹತ್ತರಂದು ದಿ ಗಾರ್ಡಿಯನ್ನಲ್ಲಿ ಪ್ರಕಟವಾದ ಲೇಖನದಲ್ಲಿ ಲೇಖಕಿ Arundhati Roy ಅವರು ಅಫ್ಜಲ್ ಗುರುವನ್ನು ಗಲ್ಲಿಗೇರಿಸುವುದನ್ನು ಭಾರತದ ಪ್ರಜಾಪ್ರಭುತ್ವದ ಮೇಲಿನ ಕಳಂಕ ಎಂದು ಕರೆದಿದ್ದರು. ಎರಡು ಸಾವಿರದ ಒಂದರ ಡಿಸೆಂಬರ್ ಹದಿಮೂರರಂದು ಭಾರತೀಯ ಸಂಸತ್ತಿನ ಮೇಲಿನ ದಾಳಿಯಲ್ಲಿ ಶಿಕ್ಷೆಗೊಳಗಾಗಿದ್ದ ಅದೇ ಭಯೋತ್ಪಾದಕ ಅಫ್ಜಲ್ ಗುರುವಿನ ಪರವಾಗಿ ಇವರು ದನಿಯೆತ್ತಿದ್ದರೆಂದರೆ ಇದು ನಿಜಕ್ಕೂ ನಾವು ಯೋಚಿಸಲೇಬೇಕಾದ ವಿಚಾರ. ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು Arundhati Roy ಸಾಹಿತ್ಯ ಪ್ರಶಸ್ತಿಯನ್ನು ಸ್ವೀಕರಿಸಲು ಅಮೆರಿಕಕ್ಕೆ ತೆರಳಿದಾಗ ಮತ್ತು ಅಲ್ಲಿಂದ ಭಾರತ ಇನ್ನು ಮುಂದೆ ವಾಸಯೋಗ್ಯವಾಗಿಲ್ಲ, ಭಾರತ ತುಂಬಾ ಅಪಾಯಕಾರಿಯಾಗಿದೆ ಎಂದು ಜಗತ್ತಿಗೆ ಹೇಳಲು ಪ್ರಾರಂಭಿಸಿದಾಗಲಂತೂ ಅವರ ಭಾರತ ವಿರೋಧಿ ನೀತಿ ಮಿತಿಮೀರಿ ಬೆಳೆದಿತ್ತು. ಭಾರತದಲ್ಲಿ ಪ್ರತಿದಿನ ಹೊಸ ಭಯಾನಕ ಘಟನೆ ನಡೆಯುತ್ತಿದೆ ಎಂದು ಅವರು ಅಲ್ಲಿ ಹೇಳಿದ್ದರು. ಗುಂಪು ಹತ್ಯೆಗಳು, ಹತ್ಯಾಕಾಂಡಗಳು, ಬುಲ್ಡೋಜರ್ಗಳೊಂದಿಗೆ ಮುಸ್ಲಿಂ ನೆರೆಹೊರೆಗಳನ್ನು ಕೆಡವಲಾಗುತ್ತಿದೆ ಎಂದ ಅವರು ತಮ್ಮ ಸ್ವಂತ ನಗರದಲ್ಲಿ ಸಾಮೂಹಿಕ ಹತ್ಯೆಗಳಾಗುತ್ತವೆ ಎಂದು ಆರೋಪಿಸಿದರು. ಇದು ಅದೇ ಬುದ್ಧಿಜೀವಿಗಳ ಒಂದು ಮಾದರಿ. ಭಾರತದಿಂದ ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ಪಡೆಯುವುದು, ಆದರೆ ದೇಶದಲ್ಲಿರಲಿ ಅಥವಾ ವಿದೇಶದಲ್ಲಿರಲಿ ಅವರ ನಿರೂಪಣೆ ಮಾತ್ರ ಯಾವಾಗಲೂ ಭಾರತದ ವಿರುದ್ಧವೇ ರೂಪುಗೊಂಡಿರುತ್ತದೆ.